Bhadravatiಯಲ್ಲಿ ನಡೀತು ಮತ್ತೊಂದು ಮರ್ಡರ್. ಮಧ್ಯಾಹ್ನ ಕ್ರಿಕೆಟ್, ರಾತ್ರಿ ಕೊಲೆ. ಅಷ್ಟಕ್ಕೂ ಮೈದಾನದಲ್ಲಿ ನಡೆದಿದ್ದೇನು? ಭದ್ರಾವತಿ ಅಂದ್ರೆ ಕ್ರೈಮ್ ಸಿಟಿ ಅನ್ನೋ ಹಾಗೆ ಆಗಿದೆ. ಇಲ್ಲಿ ಮೀಸೆ ಚಿಗುರದ ಹುಡುಗರು ಅಪರಾಧ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೀಗ ಮತ್ತೆ ಅಂತಹದ್ದೇ ಒಂದು ಘಟನೆ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಇಪ್ಪತ್ಮೂರು ವರ್ಷದ ಯುವಕ ಬಲಿಯಾಗಿದ್ದಾನೆ. ಎಸ್, ಸೋಮವಾರ ಮಧ್ಯಾಹ್ನ ಎರಡೂ ತಂಡದವರು ಭದ್ರಾವತಿ ಪಟ್ಟಣದ ಮೈದಾನದಲ್ಲಿ ಕ್ರಿಕೆಟ್ ಆಡಿದ್ರು. ಅಲ್ಲಿ ಸಣ್ಣ ವಿಚಾರಕ್ಕೆ ಕಿರಿಕ್ ಶುರುವಾಗಿ ಮಾತಿಗೆ ಮಾತು ಬೆಳೆದು ಅದು ಮಾರಾಮಾರಿಯತ್ತ ತಲುಪಿದೆ. ಇಲ್ಲಿ ಅರುಣ್ ಎಂಬಾತನು ಎದುರಾಳಿ ತಂಡದ ಸಚಿನ್ ಎಂಬಾತನ ಕಪಾಳಕ್ಕೆ ಹೊಡೆದಿದ್ದಾನೆ. ಸಂಜೆ ಮತ್ತೆ ಸಚಿನ್ ಕೂಡ ಆತನನ್ನು ಕರೆಸಿಕೊಂಡು ಕಪಾಳಕ್ಕೆ ಹೊಡೆದಿದ್ದಾನೆ. ಜಗಳ ಇಲ್ಲಿ ಇಷ್ಟಕ್ಕೆ ಮುಗಿದಿಲ್ಲ. ರಾತ್ರಿ ಸಂಧಾನ ಅಂತ ಕರೆಸಿಕೊಂಡು ಅರುಣ್ ಮೇಲೆ ಅಟ್ಯಾಕ್ ಮಾಡಲಾಗಿದೆ.
ಭದ್ರಾವತಿಯ ಹೊಸಮನೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ನಿನ್ನೆ ರಾತ್ರಿ ಸುಮಾರು ಎಂಟು ಮುಕ್ಕಾಲಷ್ಟೊತ್ತಿಗೆ ಈ ಘಟನೆ ನಡೆದಿದೆ. ಅರುಣ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು ಇಪ್ಪತ್ತ್ಮೂರು ವಯಸ್ಸು, ಈತ ಮೃತನಾಗಿರ್ತಾನೆ. ಈತನ ಆಪೋಸಿಟಲ್ಲಿ ಇನ್ನೊಬ್ಬ ಅರುಣು, ಸಚಿನ್ನು, ಸಂಜು ಮತ್ತು ಇನ್ನೂ ಒಂದು ನಾಲ್ಕೈದು ಜನ ಎಲ್ಲ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ ಮೇಲ್ನೋಟಕ್ಕೆ. ನಿನ್ನೆ ಏನಾಗಿದೆ, ನಿನ್ನೆ ಮಧ್ಯಾಹ್ನ ಸುಮಾರು ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಕ್ರಿಕೆಟ್ ಮ್ಯಾಚ್ ಇರುತ್ತೆ ಭದ್ರಾವತಿನಲ್ಲೇ. ಕ್ರಿಕೆಟ್ ಮ್ಯಾಚ್ ಆಡುವಾಗ ಎಲ್ಲ ಹುಡುಗರು ಇವರು, ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿನ ಹುಡುಗರು. ಮಾತಿಗೆ ಮಾತು ಬೆಳೆಯುತ್ತೆ. ಇವನು ಅರುಣ್ ಅಂತ ಈಗ ಮೃತ ವ್ಯಕ್ತಿ ಏನಿರ್ತಾನೆ, ಆತ ಸಚಿನ್ಗೆ ಕಪಾಳಕ್ಕೆ ಹೊಡೆದಿರ್ತಾನೆ ಅಲ್ಲಿ. ಅದಾದ ನಂತರ ಸಂಜೆ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಇನ್ನೊಂದು ಸ್ಥಳದಲ್ಲಿ ಈ ಸಚಿನ್ ಏನಿರ್ತಾನೆ, ಸಚಿನ್ಗೆ ಅರುಣ್ ಮತ್ತೆ ಕಪಾಳಕ್ಕೆ ಹೊಡೆದಿರ್ತಾನೆ. ಮತ್ತೆ ರಾತ್ರಿ ಸುಮಾರು ಎಂಟೂವರೆ ಎಂಟು ಕಾಲು ಎಂಟೂವರೆ ಅಷ್ಟೊತ್ತಿಗೆ ಇಲ್ಲಿದ್ದೀನಿ ಬಾ ಅಲ್ಲಿದ್ದೀನಿ ಬಾ ಅಂತಂದು ಇಬ್ಬರೂ ಫೋನ್ ಮಾಡ್ಕೊಂಡು ಕರೀತಾರೆ. ಈ ಕಡೆ ಕೆಲವು ಹುಡುಗರು ಸ್ನೇಹಿತರು, ಆ ಕಡೆ ಕೆಲವು ಎಲ್ಲ ಪರಿಚಯಸ್ಥರನ್ನೇ, ಇವರೆಲ್ಲರೂ ಒಂದೇ ಏರಿಯಾದವರನ್ನೇ.
ನ್ಯೂಟನ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕ್ರಿಕೆಟ್ ವಿಚಾರಕ್ಕೆ ಹೋಯ್ತು ಜೀವ.
ಇಲ್ಲಿ ಜಗಳದಲ್ಲಿ ಇಪ್ಪತ್ಮೂರು ವರ್ಷದ ಅರುಣ್ ಕೊಲೆಯಾಗಿ ಹೋಗಿದ್ದಾರೆ. ಸ್ನೇಹಿತರೇ ಚಾಕುವಿನಿಂದ ಇರಿದು ಕಥೆ ಮುಗಿಸಿದ್ದಾರೆ. ಪೊಲೀಸರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಅರುಣ್, ಸಚಿನ್, ಸಂಜೀವ್ ಮೊದಲಾದವರ ಬಂಧನವಾಗಿದೆ. ಒಬ್ಬ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ.
ಅರುಣ್ ಆ, ಅಂತಂದೇನಿರ್ತಾನೆ, ಅವನು ಎಲ್ಲಿರ್ತಾನೆ ಅದೇ ಜಾಗಕ್ಕೆ ಬರ್ತಾರೆ. ಸಚಿನ್ನು, ಸಂಜು, ಆ, ಪ್ರಜ್ವಲ್ಲು ಇವರೆಲ್ಲ ಸ್ನೇಹಿತರು. ಅವ್ರುಗಳು ಬಂದು ಒಂದು ಚಾಕುನು ಕೂಡ ತೊಗೊಂಡು ಬಂದಿರ್ತಾರೆ. ಬಂದಿರ್ ಆ, ಬ- ಆ, ಅಲ್ಲಿಗೆ ಬಂದಾಗ ಇಮಿಡಿಯೇಟ್ಲಿ ಅವನು ಅರುಣ್ ಅಂತಂದು ಏನು ಅಂತಂದು ಮಾತಾಡ್ಲಿಕ್ಕೆ ಬಂದಾಗ ಫಸ್ಟು ಎದೆ ಭಾಗಕ್ಕೆ ಸಚಿನ್ ಅನ್ನೋ ಒಬ್ಬ ವ್ಯಕ್ತಿ ಏನಿರ್ತಾನೆ ಅವನು ಚುಚ್ಚುತ್ತಾನೆ. ಚುಚ್ಚಿದ ತಕ್ಷಣ ಅರುಣ್ ಅಂತ ಅಲ್ಲೇ ಬಿದ್ದೋಗ್ತಾನೆ. ಮತ್ತು ಇವರು ಕೂಡ, ಇವರು ಅರುಣ್ ಸ್ನೇಹಿತರು ಯಾರಿರ್ತಾರೆ ಅವರು ಒಂದು ಮೂರ್ನಾಲ್ಕು ಜನ ಇರ್ತಾರೆ. ಅಟ್ಟಿಸ್ಕೊಂಡು ಹೋದಾಗ ಆ, ಸಂಜು ಸಿಗ್ತಾನೆ, ಮಿಕ್ಕಿದವರು ತಪ್ಪಿಸ್ಕೊಂಡು ಓಡೋಗ್ತಾರೆ ಹುಡುಗರು. ಸೊ ಆ ಸಂಜುಗೂ ಕೂಡ ಆ, ಕೆಲವೊಂದು ಇಂಜುರೀಸ್ ಆಗಿದ್ದಾವೆ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಒಂದು ಐದು ಜನ ಆರೋಪಿತರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ. ಆ, ತನಿಖೆ ಮಾಡ್ತಾ ಇದ್ದೀವಿ. ಇನ್ನೂ ಎಷ್ಟು ಜನ ಇದ್ದಾರೆ ಏನು ಎತ್ತ ಅಂತಂದು ನೋಡಿ ಮಿಕ್ಕಿದವ್ರನ್ನೂ ಕೂಡ ತನಿಖೆ ಸೆಕ್ಯೂರ್ ಮಾಡ್ತೀವಿ. ಇವರೆಲ್ಲ ಸ್ನೇಹಿತರೇನೆ, ಒಂದೇ ಏರಿಯಾ ಹುಡುಗರೇನೆ, ಎಲ್ಲ ಒಟ್ಟಿಗೆ ಕ್ರಿಕೆಟ್ ಆಡ್ತಿದ್ದವರೇನೆ. ಮಾತಿಗೆ ಮಾತು ಅರುಣ್ಗೆ ಮತ್ತು ಸಚಿನ್ಗೆ ಸ್ವಲ್ಪ ಡಿಸ್ಪ್ಯೂಟ್ ಶುರುವಾಗುತ್ತೆ. ಇದು ಎಲ್ಲ ಆ, ಸಣ್ಣ ಪುಟ್ಟ ಹುಡುಗರು, ಹದಿನೆಂಟು ಇಪ್ಪತ್ತು ವಯಸ್ಸಿನ ಹುಡುಗರು ಕ್ರಿಕೆಟ್ ಆಡಲಿಕ್ಕೆ ಅಂತ ಹೋದಾಗ ಮನಸ್ತಾಪ ಆಗಿ ಅಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿರೋದು.
ಇಲ್ಲಿ ಕ್ರಿಕೆಟ್ ಆಡಿದವರು ಎರಡೂ ಕಡೆಯವರು ಒಂದೇ ಏರಿಯಾದವರೇ. ಮೇಲಾಗಿ ಇಲ್ಲಿ ಸ್ನೇಹಿತರು. ಕ್ರಿಕೆಟ್ನಲ್ಲಿ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಆಟದಲ್ಲಿ ಅವೆಲ್ಲ ಕಾಮನ್. ಆದ್ರೆ ಇಂತಹ ಕ್ಷುಲ್ಲಕ ಕಾರಣಕ್ಕೆ ವೈಮನಸ್ಸು ಇಟ್ಟುಕೊಂಡು ಕೊಲೆ ಮಾಡೋದು ಎಷ್ಟು ಸರಿ? ಸದ್ಯ ಕೊಲೆ ಆರೋಪದಲ್ಲಿ ಸಿಲುಕಿಕೊಂಡಿರುವ ಕುಟುಂಬ ಸದಸ್ಯರ ಪಾಡೇನು? ಬಡವನ ಸಿಟ್ಟು ದೌಡೆಗೆ ಮೂಲ ಅನ್ನೋ ಹಾಗಿದೆ ಈ ಯುವಕರ ಪಾಡು. News room, Kannada medium twenty four into seven.